ಕಾಫಿ ಮಲೆನಾಡಿಗೆ ಮಾತ್ರ ಮೀಸಲಾಗಿದ್ದ ಕಾಲವೊಂದಿತ್ತು. ಈಗ ಕಾಫಿ ಬೆಳೆಯನ್ನು ಬಯಲು ಸೀಮೆಯಲ್ಲೂ ಬೆಳೆಯಲು ಸಾಧ್ಯವಿದೆ ಎಂದು ತೋರಿಸಿಕೊಟ್ಟವರು ಶಿಲ್ಪಿಗಳ ಗ್ರಾಮವೆಂದೇ ಖ್ಯಾತವಾದ ಕೋಲಾರ ಜಿಲ್ಲೆಯ ಶಿವಾರ ಪಟ್ಟಣದ 75 ವರ್ಷದ ಶಿಲ್ಪಿ ನಂಜುಂಡಾಚಾರ್. ಇವರೊಬ್ಬ ವಿಶಿಷ್ಟ ವ್ಯಕ್ತಿ. ಕಾಫಿಯಲ್ಲದೆ ಬೇಸಾಯದಲ್ಲಿ ಹಲವು ಬಗೆಯ ಪ್ರಯೋಗಗಳನ್ನು ಮಾಡುತ್ತಾ ಎಲ್ಲರ ಗಮನ ಸೆಳೆಯುತ್ತಿದ್ದಾರೆ. ತಮ್ಮ 7 ಎಕರೆ ಜಮೀನಿನಲ್ಲಿ ಇವರು ಕಾಫಿ, ತೆಂಗು, ಸಪೋಟ, ತರಕಾರಿ, ಭತ್ತವನ್ನು ಬೆಳೆಯುವುದರ ಮೂಲಕ ಹೊಸ ವ್ಯವಸಾಯ ಪದ್ಧತಿಯನ್ನು ಬಯಲು ಸೀಮೆಯಲ್ಲಿ ರೂಢಿಸಿಕೊಂಡಿದ್ದಾರೆ.
ಇಲ್ಲಿ ವಿದ್ಯಾಭ್ಯಾಸ ಮಾಡ್ಕೊಂಡು ಶಿಲ್ಪಿ ಕಲೆಯಲ್ಲೇ ಇಷ್ಟು ಮಟ್ಟಿಗೆ ನಾವು ತಯಾರು ಮಾಡಿಕೊಂಡು, ಹಾಗೆ ಸರ್ಕಾರದಿಂದ ಒಂದು 4 ಎಕರೆ ಜಮೀನು ಇಲ್ಲಿ ದರಖಾಸ್ತಿನಲ್ಲಿ ಕೊಟ್ಟರು. ಇದನ್ನ ನಾವು 100 ಬಾವಿಗಳ ಯೋಜನೆ ಒಳಗೆ ಒಂದು ಬೋರ್ ಹಾಕಿಸ್ಕೊಂಡು ಅವ್ರ ಸಾಲ ತೀರಿಸ್ಕೊಂಡು ನಾವು ಈ ಕಾಫಿ, ತೆಂಗು, ಸಪೋಟೊ, ಟೀಕು ಇಷ್ಟನ್ನೆಲ್ಲ ಈ ಕಸುಬು ಜೊತೆಗೆ ಇದೊಂದು ಉಪಕಸುಬು ಅಂತ ಮಾಡಿಕೊಂಡು ನಮ್ಮ ಮಕ್ಕಳು ಮರಿ ಎಲ್ಲ ಇದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಕಡಿಮೆ ಭೂಮಿ, ನಿಯಮಿತ ನೀರು, ಬಹುಬೆಳೆಯ ಬೇಸಾಯ ಇವರ ವೈಶಿಷ್ಟ್ಯ. ತರಕಾರಿ, ಹಣ್ಣು ಹಂಪಲು ಹಾಗೂ ದವಸ ಧಾನ್ಯವನ್ನು ಬೆಳೆಯುವುದರ ಮೂಲಕ ಶಿಲ್ಪಿ ನಂಜುಂಡಾಚಾರ್ ಕೃಷಿಕರಿಗೆ ಮಾದರಿಯಾಗಿದ್ದಾರೆ.
ಶಿಲ್ಪಿ ಕೆಲಸದಲ್ಲೇ ನಾವು ಇದುವರೆಗೂ ಉತ್ತೀರ್ಣರಾಗಿ ಬಂದಿದ್ದೀವಿ ಸರ್. ಅದರ ಜೊತೆಗೆ ವ್ಯವಸಾಯ ಮಾಡಿದ್ರೆ 10 ಜನಕ್ಕೆ ನಾವು ಕೆಲಸ ಕೊಡ್ಬೋದು, ಊಟ ಹಾಕ್ಬೋದು ಅಂಥೇಳಿ 10 ಜನಕ್ಕೆ ಪ್ರಯೋಜನವಾಗ್ತದೆ ಅಂತೇಳಿ ನಾವು ವ್ಯವಸಾಯ ತಗೊಂಡಿದ್ದೀವಿ.